ಅವಿಶ್ವಾಸ ನಿರ್ಣಯ ಸಭೆಗೆ ಅಧಿಕಾರಿಗಳೇ ನಾಪತ್ತೆ. ಚಿಂತಾಮಣಿ ತಾಲೂಕಿನ ವೈಜಾಕೂರು ಗ್ರಾಮದಲ್ಲಿ ಇರುವ ಸೊಸೈಟಿ ಕಚೇರಿಯಲ್ಲಿ ಘಟನೆ. ಈ ವೇಳೆ ಸುದ್ದಿಗಾರರೊಂದಿಗೆ ವೈಜಾಕೂರು ಗ್ರಾಮದಲ್ಲಿ ಇರುವ ಸೊಸೈಟಿ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗಾರರೊಂದಿಗೆ ಮಾತನಾಡಿದ ಸೊಸೈಟಿ ನಿರ್ದೇಶಕರು, ಈಗಿನ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅರ್ಜಿ ಸಲ್ಲಿಸಿ ಆರು ತಿಂಗಳು ಕಳೆಯುತ್ತಾ ಬಂದಿದ್ದರೂ ಇದುವರೆಗೂ ಈ ಬಗ್ಗೆ ಯಾವುದೇ ಗಮನ ನೀಡದ ಅಧಿಕಾರಿಗಳು ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಸಲು ಮುಂದಾಗದ ಹಿನ್ನೆಲೆಯಲ್ಲಿ ಮೂರ್ನಾಲ್ಕು ಬಾರಿ ಮನವಿಗಳನ್ನು ಸಲ್ಲಿಸಿದ್ದೆವು. ಅದರಂತೆ ಇಂದು ಅಂದರೆ ಹತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಕಚೇರಿಗೆ ಆಗಮಿಸಿ ಅವಿಶ್ವಾಸವನ್ನು ಮಂಡಿಸಬಹುದೆಂಬ ಮಾಹಿತಿಯನ್ನು ನೋಟಿಸಿನ ಸಮೇತ ನಮಗೆ ತಿಳಿಸಿರುತ್ತಾರೆ. ಆದರೆ ಈಗ ಎರಡು ಗಂಟೆ ಸಮಯವಾದರೂ ಯಾವುದೇ ಅಧಿಕಾರಿಗಳು ಆಗಮಿಸಿಲ್ಲವೆಂದು ನಿರ್ದೇಶಕರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ರಾಜಕಾರಣಿಗಳ ಕೈಗೊಂಬೆಗಳಾಗಿರುವ ಅಧಿಕಾರಿಗಳು ಇನ್ನಾದರೂ ಸೊಸೈಟಿಯ ಅಭಿವೃದ್ಧಿಗೆ ನೂತನ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಸಲು ಮುಂದಾಗಬೇಕೆಂದು ನಿರ್ದೇಶಕರು ಈ ಸಂದರ್ಭದಲ್ಲಿ ಆಗ್ರಹಿಸಿದರು. ವರದಿ Ravikumar, N K S T V four, Chintamani.
Vaijakuru ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘ ನಿಯಮಿತ ವೈಜಕೂರು. ಇದು ಏನಾಗಿತ್ತು ಅಂದರೆ ಏಳು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಾವು ಒಂದು ಕೋರಂ ರೆಡಿ ಮಾಡಿಕೊಟ್ವಿ ಅಧ್ಯಕ್ಷರ ವಿರುದ್ಧವಾಗಿ. ಅವಿರೋಧ ತರ್ರಿ, ಅಧ್ಯಕ್ಷರು ನಮಗೆ ಇಷ್ಟ ಆಗಲಿಲ್ಲ. ಏಳು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೋಸ್ಟ್ಲಿ ಎಷ್ಟು ದಿವಸ ಆಯಿತು? ಆರು ತಿಂಗಳಾಯಿತು. ಒಂದು ಸಂಘ ಸಂಸ್ಥೆಗೆ ಅಧ್ಯಕ್ಷರ ಬದಲಾವಣೆ ಇಷ್ಟು ಕಾಲಾವಕಾಶ ಇದರಲ್ಲಿಲ್ಲ, ಬೈಲಾದಲ್ಲಿ ಇಲ್ಲ. ಇದೊಂದು ನೆಗ್ಲೆಕ್ಟ್ ಮಾಡಿದ್ರು ವಿನಾಕಾರಣ. ಇನ್ನೊಂದು ಕೇಳಿದ್ರು ಲೆಟ್ರು ಕಾಲ ಕಳೆಯೋದಕ್ಕೆ. ಯಾವಾಗ? ಇಪ್ಪತ್ತಾರು ಹನ್ನೆರಡು. ಇದು ಎರಡನೇ ಅರ್ಜಿ. ಅದಾದ ಮೇಲೆ ಇನ್ನೂ ಒಂದು ಇನ್ನೂ ಒಂದು ಮಾಡಿದ್ರು. ಇದನ್ನು ಕೇಳಿದ ಮೇಲೆ ಇನ್ನೂ ಒಂದು ಮಾಡಿದ್ರು. ನಿಮ್ಮ ಡೈರೆಕ್ಟರ್ಗಳು ನಿಮ್ಮ ಡೈರೆಕ್ಟರ್ಗಳು ಎಷ್ಟು ಜನ ಇದ್ದೀರಿ, ಆಫೀಸಿಗೆ ಬರ್ರಿ ಅಂತ. ನೋಡ್ರಿ, ಇಲ್ಲಿ ಬೋರ್ಡ್ ಕಾಣ್ತಿದೆ, ಅವ್ರ ಆಫೀಸ್ ಐತಿ, ಕಾಣ್ತಿದ್ಯಾ?
ಏ ದಾನ
ಅಲ್ಲಿಗೆ ಹೋದ್ವಿ.
ಹಾಂ.
ಅಲ್ಲಿಗೆ ಹೋಗಿ ನಾವು ಮಾಡಿದಾಗ ಆಮೇಲೆ ಡಿಲೇ ಮಾಡಿದ್ರು. ಇದು ಒಂದು ತಿಂಗಳ ತಗೊಂತ ಟೈಮ್. ಆಮೇಲೆ ಏನು ಮಾಡಿದ್ರು, ಇಬ್ಬರಿಗೆ ಸಿ ಒ ಹೋಗ್ಲಿಕ್ಕೆ ಇಬ್ಬರಿಗೆ ಹಾಕಿದ್ರು ಲೆಟ್ರು, ಅವರು ವಾಪಸ್ ಹಾಕಿದ್ರು ಒಂದೊಂದು ತಿಂಗಳ ಬಿಟ್ಟು. ಅದಾದ್ಮೇಲೆ ಇನ್ನೊಬ್ರಿಗೆ ಹಾಕಿದ್ರು, ಅವರು ಒಂದು ತಿಂಗಳ ಬಿಟ್ಟು ವಾಪಸ್ ಹಾಕಿದ್ರು, ನಾವು ಮಾಡಲ್ಲ, ನೀವು ಯಾರಿಗಾದ್ರೂ ಕೊಟ್ಕೊಳ್ಳಿ ಅಂತ. ಆಮೇಲೆ ನಾವು ಇನ್ನೂ ಒಂದ್ಸಾರಿ ಆಫೀಸ್ಗೆ ಹೋಗಿ ಇನ್ನೂ ಒಂದು ಲೆಟ್ರ್ ಕೊಟ್ವಿ. ಕೊಟ್ಟಾಗ ಅವ್ರ ಆಫೀಸಲ್ಲಿ ಇನ್ನೊಬ್ರಿಗೆ ಹಾಕಿದ್ರು, ಭವ್ಯ ಅನ್ನೋರಿಗೆ.
ಯಾವಾಗ ಇದು ಹಾಕಿದ್ದು? ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೈದರಲ್ಲಿ ನಮಗೊಂದು ನೋಟಿಸ್ ಹಾಕಿದ್ರು. ಹತ್ತೊಂಬತ್ತು ಏನು ಹತ್ತೊಂಬತ್ತು ಮೂರು
ಮೂರು. ಮೂರು ಇಪ್ಪತ್ತೈದು ಇವತ್ತು
ಹ್ಞೂ,
ಇಪ್ಪತ್ತೈದು ಇವತ್ತಿನ ದಿನಾಂಕಕ್ಕೆ ನಮ್ಗೆ ನೋಟಿಸ್ ಹಾಕಿದ್ರು. ಹನ್ನೆರಡು ಗಂಟೆಗೆ ನೀವು ಆಫೀಸ್ಗೆ ಹಾಜರಾಗಿ ಅವಿಶ್ವಾಸ ಮಂಡನೆ ಮಾಡ್ರಿ ಅಂತ. ನಾವು ಹನ್ನೆರಡು ಗಂಟೆಗೆ ಆಫೀಸ್ಗೆ ಬಂದ್ವಿ. ಇವಾಗ ಇವಾಗ ಸುಮಾರು ಎಷ್ಟಾಗಿರುತ್ತೆ ಟೈಮು? ಎರಡು ಕಾಲು.
ಆಯ್ತು, ಎರಡು ಗಂಟೆ ಹತ್ತು ನಿಮಿಷ.
ಎರಡು ಗಂಟೆ.
ಇದುವರೆಗೂ ಯಾವ ಆಫೀಸಿಯಲ್ಲೂ ಬಂದಿಲ್ಲ. ಇಲ್ಲಿ
ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡ್ತಾರೆ.
ವಿನಾಕಾರಣ ನಮಗೆ ತೊಂದರೆ ಕೊಡೋಕ್ಕಂತಾನೆ ಈ ಆಫೀಸಿಯಲ್ಲಿ ಹುಟ್ಟಿದ್ದಾರೆ. ಇದು ಅವ್ರಿಗೆ ಶೋಭೆ ತರ ತರ ತರ್ತಕ್ಕಂಥದ್ದ?
ಫೋನ್ ನಾವು ಫೋನ್ ಮಾಡಿದ್ರು ಅವ್ರು ಫೋನ್ ರಿಸೀವ್ ಮಾಡ್ತಾ ಇಲ್ಲ.
ಎಲ್ಲ ಡೈರೆಕ್ಟರ್ಗಳು ನಾವು ಫೋನ್ ಮಾಡಿದ್ವಿ. ನಿಮ್ಮ ನಂಬರ್ ಬೇಕಾದ್ರೆ ನೋಡ್ರಿ, ಕೊಡ್ತೀವಿ.
ಈಗ ಟೋಟಲ್ ಆಗಿ ಎಷ್ಟು ಮೆಂಬರ್ಗಳಿದ್ದೀರಾ?
ಎಂಟು ಜನ ಇದ್ದೀರಿ.
ಎಂಟು ಜನ ಇದ್ದೀವಿ.
ಇಲ್ಲಿ ನಮ್ಮ ಸಂಘ ಸಂಸ್ಥೆನಾಗ ಒಟ್ಟು ಹನ್ನೆರಡು ಜನ ಇದ್ದೀವಿ. ಹನ್ನೆರಡು ಜನದಲ್ಲಿ
ಒಂಬತ್ತು ಜನ ಅಂತಂದೇಳು ಒಬ್ರು ದಿವಸ
ಒಬ್ರು ಏನೋ ಕಾರಣ ಅಂದ್ರೆ ಹಾಸ್ಪಿಟ್ಲಲ್ಲಿ ಇದ್ದಾರೆ, ಅವರು ಬಂದಿದ್ರು.
ಒಬ್ಬರೇನೋ ಕಾರಣಾಂತರದಿಂದ ಹಾಸ್ಪಿಟ್ಲಲ್ಲಿದ್ದಾರೆ,
ಹೇಳ್ಬಿಡಿ ಅವ್ರೆ. ಹಾಂ,
ಕಾರಣಾಂತರ ಅವರು ಹಾಸ್ಪಿಟ್ಲಲ್ಲಿದ್ದಾರೆ, ಅವ್ರು ಬರೋಕ್ಕಾಗಲಿಲ್ಲ. ಎಂಟು ಜನ ನಾವು ಅಲ್ಲಿ ಆಫೀಸ್ಗೆ ಹೋಗಿದ್ವಿ, ಆ ಎಂಟು ಜನ ಇಲ್ಲಿ ಇದ್ವಿ. ಈ ಬೈಲಾ ಪ್ರಕಾರ ಏನಿದೆ ಅಂದರೆ ಮೂರನೇ ಎರಡು ಭಾಗ ಮೂರನೇ ಎರಡು ಭಾಗ ಅವಿಶ್ವಾಸಕ್ಕೆ ಬರ್ತಕ್ಕಂಥ ಸದಸ್ಯರು ನಾವಿದ್ದೀವಿ. ಇದನ್ನು ತಪ್ಪಿಸೋದಕ್ಕೇನೆ ವಿನಾಕಾರಣ ಇವತ್ತವರು ಆಫೀಸ್ಗೆ ಬರ್ದೇನೆ, ಫೋನ್ ರಿಸೀವ್ ಮಾಡ್ದೇನೆ. ನೋಡಿ ಇಲ್ಲಿದೆ ನೋಡಿ ಅವ್ರ ನಂಬರ್, ಕಾಲ್ ಮಾಡಿದೀನಿ, ಕಾಲ್ ತೆಗಿತಾರೆ.
ಈಗ ಟೋಟಲ್ ಆಗಿ ಅಧಿಕಾರಿಗಳ ಮೇಲೆ ಏನಕ್ಕೆ ಹೇಳಕ್ ಬಯಸ್ತೀರಾ?
ಅಧಿಕಾರಿಗಳು ನಿರ್ಲಕ್ಷ್ಯ, ರಾಜಕೀಯ ಗುಲಾಮರಾಗಿದ್ದಾರೆ, ರಾಜಕೀಯ ಗುಲಾಮರಾಗಿದ್ದಾರೆ. ಅಫ್ಷಿಯಲ್ ಅಫ್ಷಿಯಲ್ ಆಗಿ ಕೆಲಸ ಮಾಡ್ತಾ ಇಲ್ಲ, ಗುಲಾಮರಾಗಿ ಕೆಲಸ ಮಾಡ್ತಿದ್ದಾರೆ. ಒಂದು ಸಂಘ ಸಂಸ್ಥೆನ ಈ ಮಟ್ಟಕ್ಕೆ ತಗೊಂಡೋದ್ರೆ ಇಲ್ಲಿ ರೈತಾಪಿ ವರ್ಗದವ್ರು ಏನ್ ಮಾಡ್ಬೇಕು ಹೇಳಿ?
ಏನ್ ಮಾಡ್ಬೇಕು ಅಂತ
ಇಲ್ಲಿ ನಮ್ಮಲ್ಲಿ K C C K C C
ಕೀಳು ಮಟ್ಟದವ್ರು ಇದ್ದಾರೆ, ಇಲ್ಲಿ ಅಮಾಯಕರಿದ್ದಾರೆ. ನೋಡು, ಅಜ್ಜಿ ಬಂದು ಎಪ್ಪತ್ತು ವರ್ಷ ಅವ್ರಿಗೆ
ಹೇಳ್ಬಿಡಿ, ಅಲ್ಲ ಅವ್ರು ಹೇಳ್ಬಿಡಿ ಒಂದೊಂದು.
ಏನಾಗ ಏನಾಗ ಹೇಳಿ.
K C C loan ಸುಮಾರು ಕೊಟ್ಟಿದ್ದೀವಿ ನಾವು. ನಾವು ತಿಂಗಳ ಒಂದ್ಸಾರಿ ರಿನ್ಯೂವಲ್ ಮಾಡಿದ್ರೇನೆ, ಇಲ್ಲ ಅಂತಂದ್ರೆ ರೈತರಿಗೆ ತೊಂದರೆ ಆಗುತ್ತೆ. ಇವ್ರು ನಮ್ಗೆ ವಿನಾಕಾರಣ ಹಿಂಗೆ ಮಾಡ್ಕೊಂಡು ಹೋಗ್ತಾ ಇದ್ರೆ ರೈತರ ಕಷ್ಟ ಯಾರು ತೀರ್ಸೋರು? ಇವ್ರು ಅಫ್ಷಿಯಲ್ಲೇ ಆಗಿದ್ರೆ, ರೈತರ ಬಗ್ಗೆ ಕಾಳಜಿನೇ ಇದ್ದಿದ್ರೆ ಯಾಕೆ ಬರ್ತಾ ಇರಲಿಲ್ಲ ಇವತ್ತು ಆಫೀಸ್ಗೆ? ರಾಜಕೀಯ ಗುಲಾಮರಾಗಿ ಕೆಲಸ ಮಾಡ್ತಾ ಇದ್ದಾರೆ ಇವ್ರು. ಇವ್ರಿಗೇನು ಕೆಲಸ ಮಾಡಕ್ ಇಷ್ಟ ಇಲ್ಲ ಅಂದ್ರೆ ಮನೆಗೆ ಹೋಗ್ಲಿ. ಇವರೆಲ್ಲ ಹಿಂಗ್ ಸಾವಿರಾರು ಜನ ಇದ್ದಾರೆ ಅಫ್ಷಿಯಲ್ಲಿ, ಯಾರೋ ಒಬ್ರು ಬಂದು ಮಾಡ್ತಾರೆ. ಯೋಗ್ಯತೆ ಇದ್ರೆ ಮಾಡ್ಬೇಕು, ಇಲ್ಲ ಮನೇಲಿ ಹೋಗಿ ಆರಾಮಾಗಿರ್ಬೇಕು. ಭಯ ಭಯ ಏನ್ ಭಯ? ಭಯ ಇದ್ರೆ ಮನೆಯಲ್ಲಿ ಇರ್ಲಿ, ಕೆಲ್ಸಕ್ಕೆ ಯಾಕೆ ಬರ್ತಾರೆ?
ಈಗ ಭಯ ಅಂತ ಯಾರನ್ನ ಹೇಳಿ, ಯಾರು ಸರ್ ಹೇಳಿ?
ಭಯ ಇಲ್ಲಿ ಏನಾಗಿ ಮಾಡ್ಬಿಡ್ತಾರೆ, ಏನಾಗ್ಬಿಡ್ತದೆ, ಏನ್ ಏನ್ ಮಾಡ್ಬಿಡ್ತಾರೆ?
ಅವ್ರು ಫೋನ್ ತೆಗೆದು ಏನಾದ್ರು ಮಾತಾಡ್ತಾರ ನಿಮಗೆ? ಫೋನಲ್ಲಿ ಮಾತಾಡ್ತಾರಾ?
ಇಲ್ಲ ಸರ್, ಅಟೆಂಡೇ ಮಾಡಿಲ್ಲ. ಎಲ್ಲರೂ ಮಾಡಿದೀವಿ, ಅಟೆಂಡ್ ಮಾಡಿಲ್ಲ.
ಇವತ್ತು ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಇದ್ದಿತ್ತು, ಅವಿಶ್ವಾಸ
ಚುನಾವಣೆ ಅಧ್ಯಕ್ಷ ಸ್ಥಾನಕ್ಕೆ ಅಧ್ಯಕ್ಷ
ಅಧ್ಯಕ್ಷರ
ಅವಿಶ್ವಾಸ ಮಾಡಬೇಕು.
ಅವಿಶ್ವಾಸ.
ಅವಿಶ್ವಾಸ ನಿರ್ಣಯ ಮಾಡಬೇಕು.
ಅವಿಶ್ವಾಸ, ಅಧ್ಯಕ್ಷರ ಅವಿಶ್ವಾಸ ಯಾಕೆ ತಂದಿದೀವಿ ಅಂದ್ರೆ, ಸುಮಾರು ನಮಗೆ ಎರಡೂವರೆ ವರ್ಷ ಆಯ್ತು ನಾವು.
ಅವಿಶ್ವಾಸ ಮಂಡನೆ ಮಾಡಬೇಕು.